KORATAGERE ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಗೈರು ಹಾಜರಾದ ಹಿನ್ನೆಲೆಯಲ್ಲಿ ಬಿಎನ್ ಭಾಗ್ಯಮ್ಮ ಗಣೇಶ್ರವರನ್ನು ಅನರ್ಹಗೊಂಡಿದ್ದ ಸದಸ್ಯತ್ವವನ್ನು ಉಚ್ಚ ನ್ಯಾಯಾಲಯ ರದ್ದುಗೊಳಿಸಿ ಸದಸ್ಯರಾಗಿ ಮುಂದುವರಿಯಲು ಆದೇಶಿಸಿದೆ. ಪಟ್ಟಣದ ರಾಜೀವ್ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಭಾಗ್ಯಮ್ಮ, ನನ್ನ ವೈಯಕ್ತಿಕ ಕಾರಣಗಳಿಂದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಗೈರು ಹಾಜರಾದ ಹಿನ್ನೆಲೆಯಲ್ಲಿ ತಮ್ಮ ಸದಸ್ಯತ್ವ ಅನರ್ಹಗೊಳಿಸಿದ್ದ ಹಿನ್ನೆಲೆಯಲ್ಲಿ ಸದಸ್ಯತ್ವ ಮುಂದುವರೆಸಲು ಉಚ್ಚ ನ್ಯಾಯಾಲಯದ ಮೂಲಕ ನ್ಯಾಯ ದೊರಕಿದ್ದು, ಉಳಿದ ನನ್ನ ಅವಧಿಯ ದಿನಗಳಲ್ಲಿ ಗೃಹ ಸಚಿವರು ಹಾಗೂ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾರ್ಗದರ್ಶನದಲ್ಲಿ ನನ್ನ ವಾರ್ಡ್ನಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವುದಾಗಿ ತಿಳಿಸಿದ ಭಾಗ್ಯಮ್ಮ ಗಣೇಶ್, ಸದಸ್ಯತ್ವ ಮುಂದುವರೆಸಲು ಸಹಕರಿಸಿದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಪಕ್ಷದ ಹಿರಿಯ ಮುಖಂಡರು ಹಾಗೂ ಕಾರ್ಯಕರ್ತರುಗಳಿಗೆ ಕೃತಜ್ಞತೆ ಸಲ್ಲಿಸಿದರು.
ನನ್ನ ವಿರುದ್ಧವಾಗಿ ಪಕ್ಷಾಂತರಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಜೊತೆಯಲ್ಲೇ ಇದ್ದಂತಹ ಕೆಲವರು ಸದಸ್ಯರು ನನ್ನ ವಿರುದ್ಧವಾಗಿ ಕೇಸನ್ನು ಹಾಕಿ ಜಿಲ್ಲಾ ನ್ಯಾಯಾಲಯದಲ್ಲಿ ನನ್ನ ಸದಸ್ಯತ್ವವನ್ನು ರದ್ದು ಮಾಡಿರ್ತಾರೆ. ಆಗಿದ್ದಂತಹ ಜಿಲ್ಲಾಧಿಕಾರಿ ವೈ ಎಸ್ ಪಾಟೀಲ್ ಸಾಹೇಬ್ರವರು ಯಾವ ಒಂದು ಕಾರಣಕ್ಕೆ ನನ್ನ ಸದಸ್ಯತ್ವನ ರದ್ದು ಮಾಡಿರ್ತಾರೋ ಗೊತ್ತಿರೋದಿಲ್ಲ. ಆದರೆ ತುಂಬ ಮನಸ್ಸಿಗೆ ಬೇಜಾರಾಗ್ಬಿಡ್ತು. ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮ ಸಾಹೇಬ್ರ ಆಶೀರ್ವಾದದಿಂದ ನಾವು ಇಷ್ಟೆಲ್ಲ ಜನರ ಸೇವೆ ಮಾಡಬೇಕು ಅಂತ ಆಸೆ ಪಟ್ಟು ಜನ ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ನಮ್ಮನ್ನ ಜಯಶೀಲರನ್ನಾಗಿ ಮಾಡಿ ಸೇವೆಯನ್ನು ಮಾಡುವಂತ ಸಂದರ್ಭದಲ್ಲಿ ನನ್ನ ಸದಸ್ಯತ್ವವನ್ನು ಕಸ್ಕೊಂಡ್ರು ಅಂತ ಮನಸ್ಸಿಗೆ ಬಹಳ ಬೇಜಾರಾಗುತ್ತೆ. ಯಾಕಂದ್ರೆ ಪ್ರತಿಯೊಂದು ಕ್ಷಣದಲ್ಲೂ ತುಂಬಾ ತುಂಬಾ ನೋವನ್ನ ಎದುರಿಸಿಕೊಂಡು ಬಂದಿದ್ದೀವಿ. ಆ ಕ್ಷಣದಲ್ಲಿ ನಮ್ಮ ಸಾಹೇಬರು ನಮ್ಮ ಮನೆಗೆ ಬಂದು ತುಂಬಾ ಸಮಾಧಾನ ಮಾಡ್ತಾರೆ, ಧೈರ್ಯ ಹೇಳ್ತಾರೆ, ಹೆದರ್ಬೇಡಮ್ಮ, ಸತ್ಯಕ್ಕೆ ಸಾವಿಲ್ಲ, ಸತ್ಯಮೇವ ಜಯತೆ. ಸತ್ಯ ಯಾವತ್ತಿದ್ರೂ ಹೊರ ಬಂದೇ ಬರುತ್ತೆ, ಒಂದಲ್ಲ ಒಂದಿನ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ, ಆದಷ್ಟು ನೀವು ಮುನ್ನುಗ್ಬೇಕು ಅಂತ ಹೇಳಿ ಧೈರ್ಯ ಕೊಡ್ತಾರೆ. ಅವರ ಸಹಕಾರದಿಂದ ನಾನು ಅದೇ ರೀತಿ ಉಚ್ಚ ನ್ಯಾಯಾಲಯಕ್ಕೆ ಅಂದ್ರೆ ಹೈಕೋರ್ಟ್ಗೆ ಅಪೀಲ್ ಹೋಗ್ತೀನಿ. ಅಲ್ಲಿ ಘನ ನ್ಯಾಯಾಲಯ ಅದನ್ನೆಲ್ಲ ಪರಿಶೀಲಿಸಿ ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನು ಮನಗಣಿಸಿ, ಅದರ ಮುಂದೆ ನಾವೆಲ್ಲ ಚಿಕ್ಕವರೇ, ನ್ಯಾಯದಲ್ಲಿ ಎಲ್ಲರೂ ಸಮಾನರೇ. ಆಗ ಮತ್ತೆ ನನ್ನ ಸದಸ್ಯತ್ವ ಮುಂದುವರಿಬೇಕು ಅಂತ ಹೇಳಿ ಆದೇಶವನ್ನ ಹೊರಡಿಸ್ತಾರೆ.
ಅದೇ ರೀತಿಯಾಗಿ ಜಿಲ್ಲಾ ನ್ಯಾಯಾಲಯಕ್ಕೆ ಪ್ರತಿಯನ್ನು ಕಳಿಸ್ತಾರೆ. ಆಗ ಈಗಿದ್ದಂಥ ಜಿಲ್ಲಾಧಿಕಾರಿಗಳು ಬೇಗ ಅದನ್ನ ಮನಗಂಡು ತಿಳ್ಕೊಂಡು ವಿಷಯನ ಮತ್ತೆ ಪಟ್ಟಣ ಪಂಚಾಯತಿಗೆ ರವಾನಿಸ್ತಾರೆ. ಅದೇ ರೀತಿಯಾಗಿ ನನ್ನ ಸದಸ್ಯತ್ವ ಈಗ ಮುಂದುವರಿತಾ ಇದೆ.
ವೈಯಕ್ತಿಕವಾಗಿ ಬಂದಾಗ ಬಂದ್ರು ಅನ್ನೋ ಒಂದೇ ಉದ್ದೇಶಕ್ಕೆ ಇದು ಮಾಡಿರ್ತಾರೆ. ಇದನ್ನ ಕಾ- ಏನ್ ಮಾನ್ಯ ಮಾನ್ಯ ಘನ ನ್ಯಾಯಾಲಯ ಈ ಆದೇಶ ಆದೇಶವನ್ನು ಮಾಡಿ ಇವತ್ತು ಮತ್ತೆ ಅವರಿಗೆ ಏನು ಆ ವಾರ್ಡ್ನಲ್ಲಿ ಜನಸೇವೆ ಮಾಡತಕ್ಕಂಥ ಅವಕಾಶವನ್ನ ಇವತ್ತು ಮತ್ತೆ ಅವರಿಗೆ ಕಲ್ಪಿಸಿಕೊಟ್ಟೋದಕ್ಕೆ ನಾನು ಕೂಡ ಅವರಿಗೆ ಸ್ವಾಗತವನ್ನ ಕೋರ್ತೇನೆ. ಇನ್ನ ಮುಂದಿನ ದಿನಗಳಲ್ಲಿ ಅವರು ಹೆಚ್ಚಿನ ಕೆಲಸ.
ಭಾಗ್ಯಮ್ಮ ಗಣೇಶ್ ಅವರ ಸದಸ್ಯವನ್ನು ರದ್ದುಗೊಳಿಸಲಿಕ್ಕೆ ಏನು ದಳದ ಅಧ್ಯಕ್ಷರು ಮತ್ತು ಅವರ ಟೀಮ್ ಹೊರಟಿತ್ತು. ಯಾವುದೋ ಒಂದು ಚುನಾವಣೆಯಲ್ಲಿ ಬ್ಯಾನರ್ ಹಾಕೊಂಡಿದ್ದ ಹೆಗಲ ಮೇಲೆ ಅಂತಕ್ಕಂಥದ್ದು ಒಂದು ಆ ಕಾನ್ಸೆಪ್ಟ್. ಅದನ್ನ ಇಟ್ಕೊಂಡು ಅವರು ಸದಸ್ಯರು ರದ್ದು ಮಾಡೋಕ್ಕೆ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಅವರು ಲೆಟರನ್ನು ಬರೆದು ಅಲ್ಲಿಯೂ ಕೂಡ ಅವರ ಸದಸ್ಯತ್ವ ರದ್ದು ಮಾಡಿ ಹೋದರು. ಈಗ ಹೈಕೋರ್ಟ್ಗೆ ಹೋದರು. ಹೈಕೋರ್ಟಲ್ಲಿ ಇವತ್ತು ಊರ್ಜಿತ ಆಗಿದೆ. ಅಂದರೆ ಸದಸ್ಯತ್ವ ರದ್ದು ಮಾಡೋದು ತಪ್ಪು, ಅದು ಸರಿ ಇಲ್ಲ, ಬ್ಯಾನರ್ ಹಾಕ್ಸ್ಕೊಂಡು ಅಷ್ಟಕ್ಕೆ ಅದು ಮೆಂಬರ್ಶಿಪ್ ಅಂತ ಆಗೋದಿಲ್ಲ ಅಂತಕ್ಕಂಥ ತೀರ್ಮಾನ ತಗೊಂಡು ಇವತ್ತು ತಿರ್ಗಾ ಅವರ ಸದಸ್ಯವನ್ನು ರದ್ದುಗೊಳಿಸಿದ್ದಾರೆ.